ಗೊತ್ತಿರೋ ಹಾಗೆ ಈ ಲುಕ್ ಅಲ್ಲಿ ಅಥವಾ ಈ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಲ್ಲಿ ಅವರ ಮೃದುತ್ವ ಕೂಡ ಖಂಡಿತ ಮರೆಯಾಗಿದೆ ಮೇಲೆ ಅದೇ ರೀತಿಯಾಗಿ ಅದ್ಭುತವಾದಂತಹ ವರ್ಸಟೈಲ್ ಆಕ್ಟರ್ ನಾನು ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ದಿಗನ್ಸರ್ಗೂ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ನೇರವಾಗಿ ಸಂಗೀತ ಶೃಂಗೇರಿ ಎಲ್ಲರಿಗೂ ನಮಸ್ಕಾರ ಮೂರು ವರ್ಷದಿಂದ ಆಕ್ಚುಲಿ ನನಗೆ ಪ್ರಾಜೆಕ್ಟ್ ಬಂದಿದ್ದು ಅಂಡ್ ರಘು ಸರ್ ನನ್ನ ಕಾಲ್ ಮಾಡಿದ್ರು ಅದ್ರ ಮುಂಚೆ ಆಫ್ ಕೋರ್ಸ್ ಥಾಮಸ್ ನನ್ನ ಕ್ಲಾಸ್ ಮೇಟ್ ಅವ್ರು ನನಗೆ ಹೇಳಿದ್ರು ಇದು ಮೂವಿ ಇದೆ ನಾನು ನಿನ್ ನಂಬರ್ ಕಳ್ಸಬಹುದಾ ಅಂತ ಸೊ ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲನೇದಾಗಿ ಹೇಳಿರೋದು ಈ ಮೂವಿ ನಾಯಕ ದಿಗಂತ್ ಅವರು ಅಂತ ಸೊ ಓಕೆ ನಾನು ಸ್ಕೂಲಲ್ಲಿ ಇರ್ಬೇಕಿದ್ರೆ ಅವಾಗಿಂದ ನಾನು ಗಾಡಿಪಟ್ಟ ನೋಡಿರ್ಬೇಕಿದ್ರೆ ನನಗೆ ಒಂದು ದೊಡ್ಡ ಕ್ರಶ್ ಇತ್ತು ದಿಗಂತ್ ಅವ್ರ ಮೇಲೆ ಅಂಡ್ ಒಂದು ಹೀರೋಯಿನ್ ಆಗ್ಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ನಮ್ಗೊಂದು ಕನ್ಸಿತ್ತು ದಿಗಂತೋರ್ ಜೊತೆ ಒಂದ್ ಮೂವಿ ಮಾಡ್ಬೇಕು ಅಂತ ಅಥವಾ ಮೀಟ್ ಮಾಡಿದ್ರು ಪರವಾಗಿಲ್ಲ ಅಂತ ಅನ್ಸ್ತಿತ್ತು ಅಂತ ಒಂದ್ ಸಂದರ್ಭದಲ್ಲಿ ಚಾರ್ಲಿ ಇನ್ನು ರಿಲೀಸ್ ಆಗಿರ್ಲಿಲ್ಲ ಚಾರ್ಲಿ ಆಗಿದ್ ತಕ್ಷಣ ಅಂದ್ರೆ ಒಂದ್ ಎರಡ್ ವರ್ಷ ಶೂಟ್ ಇತ್ತು ಅವಾಗ ಬಂದಿರೋ ಆಫರ್ ಇದು ಸೊ ನಂಗೆ ರೆಕಗ್ನಿಷನ್ ಇರ್ಲಿಲ್ಲ ಇಂಡಸ್ಟ್ರಿ ಫಿಲ್ಮ್ ಇಂಡಸ್ಟ್ರಿಲಿನು ಅವಾಗ ನನಗೆ ಸಿಕ್ಕಿರೋಂತ ಅವಕಾಶ ದಿಗಂತೋರ್ ಜೊತೆ ಆಕ್ಟ್ ಮಾಡ್ಬೇಕಂತದ್ದು ನಂಗೆ ಲಿಟ್ರಿ ಒಂದ್ ಕನ್ಸ ಏನೊಂದು ಸಾಧಂಗಿತ್ತು ಬಿಕಾಸ್ ಗಾಳಿಪಟ ಅಂತ ಮೂವಿ ಅಂಡ್ ಅವರು ಅವರ ಮುದ್ದತೆಯನ್ನು ನೋಡಿ ಜೊತೆ ಅನಿಸಿತ್ತು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದ್ರೆ ಗೊತ್ತಾಯ್ತು ಮೂವಿ ಜೊತೆ ಅಂತ ಮಾಡೋ ಚಾನ್ಸ್ ಅಂತಲ್ಲ ಬಟ್ ಒಂದು ರಿಗಂತವರ್ ಜೊತೆ ಆಕ್ಟ್ ಮಾಡೋ ಚಾನ್ಸ್ ಸಿಗುತ್ತೆ ಅಂತ ಸೊ ಬಟ್ ಸ್ಟಿಲ್ ದಿಗಂತವ್ ದಿಗಂತ್ ಅಲ್ವಾ ಅಂತ ಅನ್ಸಿ ತುಂಬಾ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯ್ತು ಅದ್ರ ಜೊತೆಗೆ ಒಂದು ಸಾಂಗ್ ಪ್ಲೇ ಆಯ್ತು ಸಿಹಿ ಜೇನಾವಳೆ ಅಂತ ಸೂಪರ್ ಸಾಂಗ್ ಆ್ಯಕ್ಚುಲಿ ಸೂಪರ್ ಆಗಿ ಬಂದಿದೆ ಅಂದ್ರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ವೀರ್ ಸಮ್ಮತವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅನುರಾಧ ಅವ್ರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಹಾರ್ಡ್ ಅದಕ್ಕೆ ಕೂಡ ನಾನು ಡಾನ್ಸ್ ಕೂಡ ಮಾಡಿದೀನಿ ದಿಗಂತವ್ ಕೂಡ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗ್ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಆ ಸಾಂಗ್ ಶೂಟ್ ನಡೀತಿರ್ಬೇಕಿದ್ರೆ ಹಿಂಗೆ ಇಟ್ಕೊಂಡಿದ್ದೀನಿ ರೊಮ್ಯಾಂಟಿಕ್ ಸಾಂಗ್ ನಾನು ಹಿಂಗೆ ಕನ್ಸಾ ನನ್ಸ ಅಂತ ಅನ್ಕೊಂಡು ಹೇಳಿದೀನಿ ನೋ ವಾಟ್ ದಿಸ್ ಇಸ್ ಮೈ ಡ್ರೀಮ್ ಕಮ್ ಟ್ರೂ ಅಂತ ಹೇಳಿದೆ ಅಲ್ಲಿ ನಾನು ಅವ್ರಿಗೆ ಕನ್ಫ್ಯೂಸ್ ಮಾಡಿರೋದು ಐ ಹ್ಯಾಡ್ ಕ್ರಶ್ ಅಂತ ಬಟ್ ಲಿಟ್ರಲಿ ಒಂದ್ ಕಡೆ ಒಂದು ಕ್ರಶ್ ಒಂದು ಅಮೇಸಿಂಗ್ ಆಕ್ಟರ್ ಅಂತ ಗೊತ್ತಿದೆ ಬಟ್ ವ್ಯಕ್ತಿ ಪರ್ಸನಾಲಿಟಿ ಆಗ್ಬಿಟ್ಟು ಒಳ್ಳೆಯವರು ಅವರು ವರ್ಕ್ ಮಾಡ್ತಿರ್ಬೇಕಿದೆ ಅವ್ರು ಕೋ ಆರ್ಟಿಸ್ಟ್ ಕೊಡೋ ಇಂಪಾರ್ಟೆನ್ಸ್ ಅಂಡ್ ಕಂಫರ್ಟ್ ಇದೆ ಅಲ್ವಾ ತುಂಬಾ ಮುಖ್ಯ ಗಿವ ಅಂಡ್ ಟೇಕ್ ಯಾವತ್ತೂ ಇರಬೇಕು ಇರುತ್ತೆ ಸೊ ನಾನು ಸುಮಾರಷ್ಟು ಸುಮಾರಷ್ಟು ಕಲ್ತಿದ್ದೀನಿ ಅವರ ಹತ್ರ ಸೊ ಯಸ್ ಸೊ ಅದ್ರ ಜೊತೆಗೆ ನಂಗೆ ಸ್ಟೋರಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ನನಗೂ ಸರ್ ನೈರೇಟ್ ಮಾಡಿರೋ ಸ್ಟೈಲು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದ್ರಲ್ಲಿ ಡೈಲಾಗ್ ನಂಗೆ ಹೇಳ್ಕೊಟ್ಟಿರೋದು ಅದ್ರ ಹಿಂದಿನ ದಿವಸ ನಂಗೆ ಡೈಲಾಗ್ ಕಳಿಸ್ತಾ ಇದ್ರು ತುಂಬಾ ಸುಲಭ ಆಗ್ತಿತ್ತು ಅದಕ್ಕೆ ನಂಗೆ ಇಲ್ಲಿ ಇದು ಎಲ್ಲ ಹೌದು ಬಟ್ ಜೊತೆಗೆ ಯಾವಾಗ್ಲೂ ಶೂಟ್ ಅಲ್ಲಿ ನಮ್ ಪ್ರೊಡ್ಯೂಸರ್ ಯಾವಾಗ್ಲೂ ಇರ್ತಿದ್ರು ಸೊ ರಘುವರ್ಧನ್ ಸರ್ ಇರ್ಬೇಕಿದ್ರೆ ಅವ್ರು ಬಂದ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ಸಿರೋ ಅಂದ್ರೆ ಯಾವತ್ತು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಇವ್ರು ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೆರೀತಿದ್ರು ನಮ್ ಜೊತೆ ಮಾತಾಡ್ತಿದ್ರು ಅವರೇ ಒಬ್ರು ಡೈರೆಕ್ಟರ್ ಆಗ್ಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದಾರೆ ಅಂದ್ರೆ ಇಟ್ಸ್ ರಿಯಲಿ ಗ್ರೇಟ್ ಥಿಂಗ್ ಬಿಕಾಸ್ ಅವ್ರೆಲ್ಲೂ ಕೂಡ ಯಾರಿಗೂ ದಿನ ಕೂಡ ಬಂದ್ಬಿಟ್ಟು ಹೀಗ್ ಮಾಡು ಹಾಗ್ ಮಾಡು ಅಂತ ಎಲ್ಲೂ ಕೂಡ ಏನು ಹೇಳಿದ್ದಿಲ್ಲ ಅಂಡ್ ಈ ಮೇಡ್ ಶ್ಯೂರ್ ನಾವ್ ಏನೇ ಮಾಡ್ತಿದ್ರು ಒಂದ್ ಕಂಫರ್ಟ್ ಝೋನ್ ಎಲ್ಲರೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಅಂಡ್ ಅಫ್ಕೋಸ್ ಪೇಮೆಂಟ್ ಕ್ಲಿಯರ್ ಆಗಿದೆ ಅದೇ ಸುಮ್ನೆ ಹೋಗಿರ್ತಾ ಇಲ್ಲ ತುಂಬಾ ಒಳ್ಳೆಯವರು ಅದಕ್ಕೆ ನಾನ್ ಹೇಳ್ತಾ ಇರೋದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ಒಳ್ಳೆ ಪ್ರೊಡ್ಯೂಸರ್ ನಿಮ್ಮಂತ ಪ್ರೊಡ್ಯೂಸರ್ ಇದ್ರೆ ಇನ್ನೂ ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡ ಇಂಡಸ್ಟ್ರಿ ಬರ್ತಾ ಇರುತ್ತೆ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಸರ್ ಅಂತ ಕೇಳ್ಬಿಡ್ತೀನಿ ಅದ್ರ ಜೊತೆಗೆ ನನ್ನ ಜೊತೆ ಅಮೇಝಿಂಗ್ ಆಕ್ಚುಲಿ ಏನ್ ಗೊತ್ತಾ ಹೀರೋಯಿನ್ ಆದ್ರೆ ಬರೀ ಹೀರೋ ಜೊತೆ ಆಕ್ಟ್ ಮಾಡೋಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಆಗಿರೋ ಕಲಾವಿದರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಇತ್ತು ಅದ್ರ ಸಂಪತ್ ಅವರು ಯಶ್ ಶೆಟ್ಟಿ ಅವರು ಕಾಕ್ರೋಚ್ ಸುದ್ದಿ ಅವರು ನಂಗೆ ಲಿಟ್ರಲಿ ಅಂದ್ರೆ ಓಕೆ ಆಕ್ಟರ್ ಜೊತೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆಕ್ಟರ್ಸ್ ಇರ್ತಾರಲ್ವಾ ಯಾರ ಜೊತೆ ಪ್ರತಿ ಜೊತೆ ಒಂದ್ ಸೀನ್ ಮಾಡ್ತಿರ್ಬೇಕಿದ್ರೆ ಏನಾದ್ರೂ ಒಂದು ಕಲಿಯೋಕ್ ಸಿಗುತ್ತೆ ಅದು ತುಂಬಾ ರೇರು ಜೊತೆ ಸಿಕ್ತು ಥ್ಯಾಂಕ್ ಯು ಸೋ ಮಚ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಝಿಂಗ್ ಆಕ್ಟರ್ ಮಾಡ್ ಲಾಸ್ಟ್ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರ್ಗೆ ನಾನು ಥ್ಯಾಂಕ್ ಮಾಡಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ತರಿಸಕ್ಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದ್ದಕ್ಕೆ ಅಂಡ್ ಇಲ್ಲಿ ಬಂದಿರುವಂತ ಎಲ್ಲಾ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿಯವರೆಗೂ ಅದು ಯಾವ ತರಾನು ಸುದ್ದಿ ಆಗಿರ್ಲಿ ಅಂದ್ರೆ ಅದ್ರ ಹಿಟ್ ಆಗಿರ್ಲಿ ಫ್ಲಾಪ್ ಆಗಿರ್ಲಿ ಏನೇ ಆದ್ರೂ ಕೂಡ ನೀವು ಎಂದೆಂದಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಅಂಡ್ ಇವತ್ತು ಕೂಡ ಇಲ್ಲಿ ಸೀರೆ ತೋಡಿ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಂದು ಒಳ್ಳೆ ಮೂವಿನ ಜನರಿಗೆ ತರ್ಜಿಸ್ಬೇಕು ಅಂತ ಎಷ್ಟು ಕಷ್ಟ ಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಿಮ್ಮ ಸಪೋರ್ಟ್ ನಮ್ ಜೊತೆ ಇದ್ರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಹೋಗುತ್ತೆ ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಸೋ ಮಚ್ ಸಂಗೀತ್ ಅವ್ರೆ ഈ സിനിമ നന്ത്ര നമ്മ കന്നഡ രംഗത്തിൽ കന്നട ചലനചിത്രരംഗത്തിൽ മുകാശങ്ങളും നിൽക്കുമല്ലി ക് യു സോ മച്ച് ദിഗം സർ